ಕಾರಣ ನಾವು ಕ್ರಮವನ್ನು ತೆಕ್ಕೊಂಡಿದ್ದೆವು. ಇದೀಗ ಮೊನ್ನೆಗೆ 2 ತಿಂಗಳು ಆಗಿದೆ. ಈ ಸಂದರ್ಭದಲ್ಲಿ ಎಲ್ಲ ಶಾಸಕರು ಆ ಘಟನೆಗೆ ಆ ಒಂದು ವಿಷಾದ ವ್ಯಕ್ತಪಡಿಸಿದ್ದಾರೆ. ಆ ಒಂದು ಗಳಿಗೆಯಲ್ಲಿ ಆ ರೀತಿ ಆಗಿದೆ ಹೊರತು ಅದು ಉದ್ದೇಶಪೂರ್ವಕವಾಗಿ ನಾವು ಅದು ಅಗೌರವ ತೋರಿಸಿಲ್ಲ ಅಂತ ಕೂಡ ಅವ್ರು ಹೇಳಿದ್ದಾರೆ. ಅದೇ ರೀತಿ ಪ್ರತಿಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು ಕೂಡ ಈ ಬಗ್ಗೆ ನನ್ನನ್ನು ಹಲವು ಬಾರಿ ಸಂಪರ್ಕಿಸಿ ಅವರು ಕೂಡ ಎಲ್ಲರ ಬಗ್ಗೆ ಪತ್ರ ಕೊಟ್ಟು ಆದ ಘಟನೆಗೆ ನಾವು ವಿಷಾದ ವ್ಯಕ್ತಪಡಿಸ್ತೇವೆ ಮತ್ತು ಇನ್ನು ಮುಂದೆ ಈ ರೀತಿ ಮರುಕಳಿಸೋದಕ್ಕೂ ನಾವು ಅದನ್ನು ನೋಡಿಕೊಳ್ತೇವೆ. ಶಾಸಕ ತಮ್ಮ ಕೆಲಸ ಮಾಡಲಿಕ್ಕೆ ಅನುಗುಣವಾಗಿ ಅದನ್ನು ಪುನಃ ಪರಿಶೀಲಿಸಬೇಕಂದೇಳಿ ಮನವಿ ಕೂಡ ಸಲ್ಲಿಸಿದರು ಹಿಂದೆಯಿಂದಲೂ ಕೂಡ. ಅದರ ಜೊತೆಯಲ್ಲಿ ಅವ್ರ ಮನೆ ಮುಖ್ಯಮಂತ್ರಿ ಜೊತೆ, ಲಾ ಮಿನಿಸ್ಟರ್ ಜೊತೆ ಕೂಡ ಚರ್ಚೆ ಮಾಡಿದರು. ಇನ್ನಿತರ ಹಲವಾರು ನಾಯಕರು ಕೂಡ ಮಾತಾಡಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು, ಶೋಭಾ ಕರಂದ್ಲಾಜೆ ಅವರು, ಅದೇ ರೀತಿ ಗವರ್ನರ್ ಅವರು, ನಮ್ಮ ಸುರೇಶ್ ಕುಮಾರ್ ಅವರು, ಇಂಥ ಹಲವು ಹಿರಿಯ ಕಿರಿಯ ನಾಯಕರು ಕೂಡ ಚರ್ಚೆ ಎಲ್ಲ ಕಳೆದ 2 ತಿಂಗಳಿಂದ ಮಾತಾಡ್ತಾ ಇದ್ದರು. ಇದಕ್ಕೆ 2 ತಿಂಗಳಾಗಿದೆ. ಆದ ಕಾರಣ ಇವತ್ತು ಆ ಒಂದು, ಯಾಕೆಂದ್ರೆ ಇದು ನಾನು ಅವತ್ತು ಪ್ರಸ್ತಾವನೆ ಸಲ್ಲಿಸಿದರೂ ಕೂಡ ಅದಕ್ಕೆ ಸದನ ರೆಸೊಲ್ಯೂಷನ್ ಮಾಡಿ ಒಪ್ಪಿಗೆ ಕೊಟ್ಟಿದೆ. ಆದ ಕಾರಣ ಇವತ್ತು ಆ ಸದನದ ಮುಖ್ಯಸ್ಥರು, ಒಂದು ಶಾಸಕಾಂಗ ಪಕ್ಷ ನಾಯಕರು, ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು, ಪ್ರತಿಪಕ್ಷದ ನಾಯಕರು ಕೂತ್ಕೊಂಡು, law minister, special board member ಕೂತ್ಕೊಂಡು ಚರ್ಚೆ ಮಾಡಿ ನಾವೇನು ಇವತ್ತು ಆ ಸಸ್ಪೆನ್ಷನ್ ಮತ್ತು ಆ ಕಂಡೀಷನ್ ಹಾಕಿದ್ದೇವೆ, ಆ ಸಸ್ಪೆನ್ಷನ್ ಮತ್ತು ಆ ಎಲ್ಲವನ್ನು ಕೂಡ ನಾವು ರಿವೋಕ್ ಮಾಡಿ ಮತ್ತೆ ಅವರನ್ನು ನಾವು ಜೊತೆ ಜೊತೆ ಕರ್ಕೊಂಡು ಹೋಗಿಕೊಂಡು ಆ ಶಾಸಕರಾಗಿ ಅವರು ಕೆಲಸ ಮಾಡಲಿಕ್ಕೆ ಎಲ್ಲ ಅವಕಾಶ ಮಾಡಿಕೊಟ್ಟಿದ್ದೇವೆ. ಅದಕ್ಕೆ ಸಸ್ಪೆನ್ಷನನ್ನು ಸಂತೋಷದಿಂದ ನಾವು ರಿವೋಕ್ ಮಾಡಿದ್ದೇವೆ.
ಕಂಡೀಷನ್ ಅಪ್ಲೈನಾ ಸರ್? ಏನು ಕಂಡೀಷನ್ ಏನು ಅಂದ್ರೆ?
ಏನಾದ್ರು ಕಂಡೀಷನ್ ಏನಾದ್ರು?
ನೋಡಿ ಏನು ನೋಡಿ, ಯಾಕೆ ಕಂಡೀಷನ್? ಅವ್ರು ನಮ್ಮ ಶಾಸಕ ಮಿತ್ರರು, ಅವ್ರು ನಮ್ಮ ವೈರಿಗಳಲ್ಲ. ಆ ಒಂದು ಗಳಿಗೆಯಲ್ಲಿ ಆ ರೀತಿ ಅವರು ಉದ್ವೇಗವಾಗಿ ಇವತ್ತು ಆಗಿದೆ. ಇನ್ನು ಈ ರೀತಿ ಯಾವಾಗಲೂ ಈ ರೀತಿ ಅವರು ಮಾಡಬಾರ್ದು ಅಂತ ಹೇಳಿಕೊಂಡು ನಾನು ಕೂಡ ಸ್ಟ್ರಿಕ್ಟ್ ಆದ ಆ್ಯಕ್ಷನ್ ತಗೊಂಡಿದ್ದೇನೆ. ಈಗ ಅವ್ರಿಗೆ ಅರ್ಥ ಆಗಿದೆ, ಅವ್ರಿಗೆ ಮಾಡಿ ತಪ್ಪಂತ ಗೊತ್ತಾಗಿದೆ, ಮತ್ತು ಈ ಶಿಕ್ಷೆ ಆದ ಏನು ಊರಲ್ಲಿ ಮತ್ತು ಪರಿಸ್ಥಿತಿ ಏನು ಪರಿಸ್ಥಿತಿ ಅಂತ ಕೂಡ ಗೊತ್ತಾಗಿದೆ. ಮತ್ತು ಇನ್ನು ಮುಂದೆ ಅವರು ಈ ರೀತಿಯ ಒಂದು ವರ್ತನೆ ಅಥವಾ ದುರ್ವರ್ತನೆ ಮಾಡೋದಿಲ್ಲ ಎಂಬ ವಿಶ್ವಾಸ ಅವರ ಪರವಾಗಿ ನನಗೆ ಇದೆ. ಆ ವಿಶ್ವಾಸ ಮಾಡೋದಿಲ್ಲ ಅಂತೇಳಿ ಅವರ ಮೇಲೆ ವಿಶ್ವಾಸ ನಾನಿಟ್ಟುಕೊಂಡು ನಾವು ಸಸ್ಪೆನ್ಷನ್ ಅನ್ನು ಅದು ರಿವೋಕ್ ಮಾಡಿ ಅದನ್ನು ಹಿಂದೆ ಪಡೆದಿದ್ದೇನೆ.
ಅದೇನು ಆದೇಶ ಆಗುತ್ತೆ ಸರ್ ಇವತ್ತು ನಾಳೆ?
ಸರ್, ಕೋರ್ಟ್ಗೆ ಹೋಗ್ತಾರೆ ಅಂತ ಏನಾದ್ರು ಸರ್? ಅವ್ರು ಕೋರ್ಟ್ಗೆ ಹೋದಾಗ ಹಿನ್ನಡೆ ಆಗುತ್ತೆ ರಾಜ್ಯ ಸರ್ಕಾರಕ್ಕೆ ನಿಮ್ಗೆ.
ನೋಡಿ, ಇದೆಲ್ಲ ಚರ್ಚೆ ಅಗತ್ಯವಿಲ್ಲ. ಸ್ಪೀಕರ್ಗೆ ಅದರದ ಪವರ್ ಇದೆ ಆ ಸಂದರ್ಭದಲ್ಲಿ ವಿಚಾರಿಸ ಅದರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಹೋಗ ಕಾಲ ಬಂದಾಗ ಅದಕ್ಕೆ ನಾವು ಚರ್ಚೆ ಮಾಡ್ತೇವೆ. ಎಲ್ಲಿಗೆ ಎಲ್ಲಿಗೆ ಯಾರ್ಯಾರು ಹೋಗಬೇಕಿದ್ರೆ 2 ತಿಂಗಳ ಅವಕಾಶ ಮಾಡಿ ಕೊಟ್ಟಿದ್ದೆವು, ಯಾರು ಹೋಗಲಿಲ್ಲಲ್ಲ. ಅದಕ್ಕೆ ನಾನೇ ಬಹುಶಃ ಯಾಕೆ ಅವರೆಲ್ಲ ಹೋಗಲಿಲ್ಲ ಅಂತೇಳಿ ಅವ್ರು ಇನ್ನೂ ರೀತಿ ಇದೆ ಅವರು ದುರ್ವರ್ತನೆ ಮಾಡೋದಿಲ್ಲ ವಿಶ್ವಾಸ ಅವರ ಪರವಾಗಿ ನಾನೇ ಗ್ಯಾರಂಟಿ ನಿಂತು ನಾನೇ ವಿಡ್ರಾ ಮಾಡಿದ್ದೇನೆ. ಮತ್ತು ಅವರ ಮೇಲೆ ವಿಶ್ವಾಸಕ್ಕೆ ಅವರು ಕಪ್ಪು ಚುಕ್ಕಿ ತರುವುದಿಲ್ಲಮ್ಮ, ಆಗ ಅವ್ರು ನನಗೆ ಆತ್ಮವಿಶ್ವಾಸ ಇದೆ ಅಂತ ಹೇಳಲಿಕ್ಕೆ ಬಯಸ್ತಾನೆ.
ಆದೇಶ ಇವತ್ತಾಗುತ್ತೆ ಸರ್?
ಸರ್, ಈ ಪ್ರಕರಣದಲ್ಲಿ ರಾಜ್ಯಪಾಲರು ಮಧ್ಯಪ್ರವೇಶ ಆಗಿತ್ತು, ಪತ್ರ ಬರೆದಿದ್ರು. ಈಗ ನೆಕ್ಸ್ಟ್ ಅಧಿವೇಶನ ಕರಿಬೇಕು ನೀವು. ಆ ಸಂದರ್ಭದಲ್ಲಿ ಮತ್ತೆ ಇದನ್ನೇ ಹೋರಾಟ ಮಾಡ್ಲಿಕ್ಕೆ ಮುಂದಾಗ್ತಿದ್ರು. ಈ ಎಲ್ಲ ಮುಜುಗರ ತಪ್ಪಿಸ್ಕೊಳ್ಳೋದಕ್ಕೆ ಇದು ಅನಿವಾರ್ಯ ಆಗಿತ್ತು ಕೂಡ ಸರ್.
ನೋಡಿ ನೋಡಿ ಯಾವ ರೀತಿ ಬೇಗ ಅರ್ಥ ಮಾಡಿಕೊಂಡು ಹೋಗ್ಬೋದು, ಇದರ ಬಗ್ಗೆ ನಾವು ಚರ್ಚೆ ಮಾಡಲಿಕ್ಕೆ ಹೋಗುವುದಿಲ್ಲ. ನಾನು ಈಗಾಗಲೇ ಹೇಳಿದ್ದೇನೆ, ಸ್ಪೀಕರ್ರ ತೀರ್ಮಾನದಲ್ಲಿ ಯಾರಿಗೂ ಕೂಡ ನೇರವಾಗಿ ಹಸ್ತಕ್ಷೇಪ ಮಾಡಲಿಕ್ಕೆ ಆಗುವುದಿಲ್ಲ. ಸಲಹೆ ಸೂಚನೆಗಳು ಮತ್ತು ರಿಕ್ವೆಸ್ಟ್ ಕೂಡ ಎಲ್ಲರಿಗೂ ಕೂಡ ಮಾಡ್ಬೋದು. ಅದೇ ಬೇರೆ ಬೇರೆ ರಿಕ್ವೆಸ್ಟ್ ಮಾಡಿದ್ದಾರೆ, ಅದನ್ನು ನಾವು ಸಕಾರಾತ್ಮಕವಾಗಿ ನಾವು ಅದನ್ನು
ಪರಿಗಣಿಸಿ.
ತಗೊಂಡಿದ್ದೇವೆ ಇದರಲ್ಲಿ. ಸೊ ಇನ್ನು ಇದರ ಆ ಕಡೆ ಚರ್ಚೆ ಬೇಡ. ನಾವೆಲ್ಲ ಶಾಸಕರೆಲ್ಲ, ಅವ್ರು ನಮ್ಮ ವೈರಿಗಳಲ್ಲ, ನಮ್ಮ ಸನ್ಮಿತ್ರರೇ ಅವರು ಕೂಡ, ನಮಗೆ ಅವರು ಕೂಡ ಶಾಸಕರೇ. ಆ ಒಂದು ಗಳಿಗೆಯಲ್ಲಿ ಆ ರೀತಿ ಆ ಒಂದು ಇಮೋಷನಲ್ ಆಗಿ ಆ ಒಂದು ದುರ್ವರ್ತನೆ ಸಂವಿಧಾನ ಪೀಠಕ್ಕೆ ಆದ ಕಾರಣ, ಆ ಸಂವಿಧಾನ ಪೀಠದ ಗೌರವ ಉಳಿಸಬೇಕಾದ ಕಾರಣ ನಾನು ಆ ತೀರ್ಮಾನ ತಗೊಂಡಿದ್ದೇನೆ. 2 ತಿಂಗಳಾಯಿತು. ಈಗ ಅವ್ರಿಗೆ ಕೂಡ ಮರ್ತು ಹೋಗ್ತಾ ಬಂದಿದೆ, ಇಲ್ಲಿ ನನಗೂ ಕೂಡ ಮರ್ತು ಹೋಗ್ತಾ ಬಂದೆ, ಅಲ್ಲಿ ನಡೆದಿದೆ ಅಂತ ಹೇಳಿಕೊಂಡು ಮತ್ತೆ ನಾವು ಅದನ್ನು ಮನಸ್ಸಲ್ಲಿಟ್ಟುಕೊಂಡೇ ಹೋಗೋದು ಕೂಡ ಸರಿಯಲ್ಲ. ನಮ್ಮ ಆತ್ಮ ಮಿತ್ರರೇ, ಅವ್ರು ಕೆಲಸ ಮಾಡಲ್ಲ, ಆಮೇಲೆ ಜೊತೆ ಜೊತೆಯಲ್ಲಿ ಹೋಗ್ತೇವೆ, ಏನಿದೆ ಇನ್ನು ಮುಂದೆ ಅವ್ರ ರೀತಿ ಮಾಡದಿದ್ರೆ ಆಯ್ತಲ್ಲ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಆದೇಶ ಇವತ್ತೇ ಆಗುತ್ತೆ ಸರ್,
ಇವತ್ತಾಗುತ್ತೆ ಸರ್ ಅದು.
ಕೈಯಲ್ಲಿದೆ ಆದೇಶ,
ಹಾಗೆ
ತೋರಿಸ್ಬೋದಾ ಸರ್?
ಅಲ್ಲಿದೆ ಅವರಿಗೆ ಕೊಡಲಿಕ್ಕೆ, ನಿಮಗೆಲ್ಲ
ಅಲ್ಲ, ನಮಗ್ ಕೊಡಲ್ವಾ?
ಇಲ್ಲ, ನಿಮ್ಗೆ ಬರ್ತದೆ, ಅದಕ್ಕಾಗಿ ಬರ್ತದೆ.
ಇವತ್ತು ಸಂಜೆನ
ಹೌದು ಹೌದು. ಯಾಕೆ ನೋಡಿ, ಅವರಿಗೆ ಕಮಿಟಿ ಮೀಟಿಂಗ್ ಅಟೆಂಡ್ ಆಗಿ ಆಗ್ತಿರಲಿಲ್ಲ, ಊರಲ್ಲಿ ಮುಜುಗರ. ಕೆಲವು ಮೀಟಿಂಗ್ ಆಗುವ ಕೂಡ ಇವರಿಗೆ ಕೆಲವರು ಬೇರೆ ಬೇರೆ ರೀತಿಯಿಂದ ಮಾತಾಡುವಂಥದ್ದು. ಅವ್ರು ಯಾವುದೇ ಪಕ್ಷದ ಕೂಡ ಶಾಸಕ, ನಾನು ಸ್ಪೀಕರ್, ನನಗೆ ಪಕ್ಷ ಇಲ್ಲ, ನನಗೆ ಅವರೆಲ್ಲರೂ ಕೂಡ ಸನ್ಮಿತ್ರರೇ. ಅವರ ಗೌರವ ಎಲ್ಲ ಕಡೆ ಸರ್ಕಾರಿ ಆಸ್ಪತ್ರೆ ಕಚೇರಿಗಳಲ್ಲಿ, ಸರ್ಕಾರಿ ಮೀಟಿಂಗ್ಗಳಲ್ಲಿ, ಅಧಿಕಾರಿಗಳ ಮುಂದೆ, ಜನರ ಮುಂದೆ ಆ ಶಾಸಕರ ಗೌರವ ಉಳಿಸುವ ಜವಾಬ್ದಾರಿ ನನ್ನ ಸಭಾಧ್ಯಕ್ಷ ನನ್ನ ಜವಾಬ್ದಾರಿ. ಈಗ ಕಮಿಟಿಯವರು ಟೂರಿಗೆ ಹೋಗ್ತಾ ಇದ್ದಾರೆ ಬೇರೆ ಬೇರೆ, ಆಗೆಲ್ಲ ದೇವರನ್ನು ಬಿಟ್ಟು ಹೋಗಬೇಕು. ಇವ್ರಿಗೆ ಯಾಕೆ ನಾನು ಬೇಸರ ಮಾಡಿಸ್ಕೊ, ಅವ್ರಿಗೆ ಬೇಸರ ಮಾಡಬೇಕು? ಸೊ ಇದನ್ನೆಲ್ಲ ಪರಿಗಣಿಸಿಕೊಂಡು ಇದನ್ನು ನಾನು ವಿಡ್ರಾ ಮಾಡಿ ಅವ್ರ ಒಪ್ಪಿಗೆ ತಗೊಂಡು ಮುಂದಿನ ಅಧಿವೇಶನದಲ್ಲಿ ನಾವು ರಾಟಿಫಿಕೇಶನ್ ಮಾಡ್ತೇನೆ. Thank you.
sir, Khader sir, one
ಈಗ ನಿಮ್ಮೆಲ್ಲ ಸಹಮತ ಇದೆಯಲ್ಲ, ಮುಗೀತ ಅಲ್ಲಿಗೆ, ಅಲ್ಲಿ correct ಆಯಿತು.
Okay okay sir, sir one in English sir, English English ಸರಿ ಸರ್, ಅಲ್ಲಿ ತಗೊಳ್ಳಿ
ಸರ್. ಬಜ್ಜಿಗೆ ಉಂಟು, ಬಜ್ಜಿಗೆ ಉಂಟು.
ಸರ್, ಕೊಡ್ತಾರೆ ಖಾದರ್ ಸರ್, ಕೊಡ್ತಾರೆ, ನಾನು ಕೊಡ್ತೀನಿ.
ಈಗ ಈಗ ಪ್ರಕೃತಿ ವಿಕೋಪದಲ್ಲಿ ಮೊದಲ ಇದೇ ಸಮಸ್ಯೆ ಆಗೋದು ನಿಮಗೆ ಈಗ.
ಇಲ್ಲ ಸರ್, ಸಂಡೇ ಇವತ್ತು ಎಲ್ಲ ಕ್ಲಿಯರ್ ಆಗಿಬಿಟ್ಟು
ಹೇಳಿ ಮಹೇಶ್, ಹೇಳಿ ಇವರಿಗೆ PWD ಹೇಳಿ ಅದನ್ನು ಹಾಕಿಸಿ ಗೌರ್ಮೆಂಟ್. ಹೌದು, ಬೇರೆ ಏನಿಲ್ಲಲ್ಲ ಬೇಡಿಕೆ.
ಸರ್. ಏನಿಲ್ಲ ಸರ್, ಒಂದು ಇಂಗ್ಲೀಷ್.
ಈಗ ಎಲ್ಲರಿಗೆ ಖುಷಿ ಮಾಡುವಾಗ ನಿಮ್ಮನ್ನು ಕೂಡ ಒಂದು ಖುಷಿ ಪಡಿಸುವ. ಸರ್ಕಾರ ತೀರ್ಮಾನ ತಗೊಳ್ತದೆ. ನಾನು ನಾಳೆ ಬೆಳಿಗ್ಗೆಯಿಂದ ನಾನು ಪವಿತ್ರವಾದ ಹಜ್ ಯಾತ್ರೆಗೆ ಹೋಗ್ತಾ ಇದ್ದೇನೆ. ಅಲ್ಲಿ ಹೋಗಲಿಕ್ಕೆ ನೀವೆಲ್ಲ ನನಗೆ ಪ್ರಾರ್ಥನೆ ಮಾಡಿ, ಅಲ್ಲಿ ಮುಟ್ಟಿದ ನಂತರ ನಿಮಗೆಲ್ಲ ನಾನು ಅಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮತ್ತು ನನ್ನಿಂದ ಏನೋ ನೋವಾಗಿದ್ದರೆ ದಯವಿಟ್ಟು ನೀವೆಲ್ಲ ಕ್ಷಮಿಸಿ ನನ್ನಿಂದಲೂ ಕೂಡ.
ಆಯ್ತು ಸರ್.
12 ದಿವಸ.
ಆ ಜೊತೆ ಜೊತೆಯಲ್ಲಿ ಕುಡಿಯೋ ನೀರು. ಸರ್ ಸರ್ ಬಿಡಿ ಸರ್. ಸರ್, ಒಂದು in English sir. Today what decision you taken yes?
ಒಂದು Second, ಈ ನಿಮ್ಮೆಲ್ಲ ಬೇಡಿಕೆ ಕೂಡಿ ಬಂದ.